Welcome to Shivaya vlogs Puttur. Friends, ಇವತ್ತು ನನ್ನ ಅಮ್ಮ ನನಗೆ ಬಟರ್ ಸಾಲ್ಟ್ ಸ್ವೀಟ್ ಕಾರ್ನ್ ಮಾಡಿಕೊಟ್ಟಿದ್ದಾರೆ. ಇದು healthy and tasty evening snacks. ಇದನ್ನು ನೀವು ಮನೆಯಲ್ಲಿ ಮಾಡಬೇಕಾ? ಹಾಗಿದ್ರೆ ನಮ್ಮ ಅಮ್ಮ ಮಾಡಿರುವ ಸ್ವೀಟ್ ಕಾರ್ನನ್ನು ನಿಮಗೆ ತೋರಿಸ್ತೇನೆ, ಬನ್ನಿ. ಪ್ಯಾಕೆಟನ್ನು ಓಪನ್ ಮಾಡಿ ಒಂದು ಪಾತ್ರೆಗೆ ಹಾಕಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಚಂದ ವಾಶ್ ಮಾಡಿ. ಇದನ್ನು ಫ್ರೀಸರಿಂದ ತೆಗೆದು ಡೈರೆಕ್ಟ್ ಯೂಸ್ ಮಾಡಬೇಕು. ಇದು ನಾವು GM ಮಾರ್ಟಿಂದ ತಂದದ್ದು. ಇದನ್ನು ಕುಕ್ಕರಲ್ಲಿ ಬೇಯಿಸ್ಬೇಕಂತ ಇಲ್ಲ, ಇದು ತುಂಬ ಬೇಗ ಬೇಯ್ತದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಮತ್ತೆ 1/4 ಕಪ್ ನೀರು ಹಾಕಿ ಬೇಯಲು ಇಡಿ. ಸಣ್ಣ ಉರಿಯಲ್ಲಿ 5 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಮಾತ್ರ ಫ್ರೆಂಡ್ಸ್, ಮುಚ್ಚಳ ಮುಚ್ಚೇ ಬೇಯಿಸಬೇಕು. ರುಚಿಗೆ ಉಪ್ಪು ಹಾಕಿ ಬೇಯಿಸಬೇಕು. ನೀರು ಖಾಲಿಯಾಗ್ತಾ ಬರುವಾಗ ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕಿದ ಮೇಲೆ ಮಾತ್ರ ಜಾಸ್ತಿ ಕುದಿಸ್ಲಿಕ್ಕಿಲ್ಲ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಬಟರ್ ಸಾಲ್ಟ್ ಸ್ವೀಟ್ ಕಾರ್ನ್ ಅಂದರೆ ಇಷ್ಟೇ. ಬೇಕಿದ್ರೆ ಪೆಪ್ಪರ್ ಪೌಡರ್ ಹಾಕೊಳ್ಬೋದು. Pepper powder optional. Home made butter ಆದರೆ ಒಳ್ಳೆಯದು. ಈಗ ಅಮ್ಮ ಮಾಡಿದ ಟೇಸ್ಟಿ ಸ್ವೀಟ್ ಕಾರ್ನ್ ರೆಡಿ. ಹೀಗೆ ಹೆಲ್ದಿಯಾದ ಸ್ವೀಟ್ ಕಾರ್ನನ್ನು ಮನೆಯಲ್ಲೇ ಮಾಡ್ಬೋದು. ಹೀಗೆ ಯಮ್ಮಿ ಯಮ್ಮಿ ಸ್ವೀಟ್ ಕಾರ್ನನ್ನು ನೀವು ಮನೆಯಲ್ಲಿ ಮಾಡ್ತೀರಲ್ಲ, ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. Thank you.